ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಕಸದಿಂದ ರಸ ಅಂದರೆ ವೇಸ್ಟ್ ಸಾಮಾನನ್ನು ಬಳಸಿ ಒಂದು ಅದರ ಉಪಯೋಗ ತೋರಿಸ್ತಾ ಇದ್ದೇನೆ. ನಾವು ಯಾವುದು ಬಿಸ್ಟಾಕೋ ಮೊದಲೇ ಯೋಚನೆ ಮಾಡಬೇಕು. ಹಾಗೆ ಅದು ಏನಪ್ಪ ಅಂದರೆ ಬಾಳೆಹಣ್ಣು, ಸ್ವಲ್ಪ ಮೆತ್ತಗೆ ಆಗಿರೋಂಥ ಬಾಳೆಹಣ್ಣಿನಿಂದ ಪೂರಿ ಮಾಡೋದು ತೋರಿಸ್ತಾ ಇದ್ದೇನೆ. ನೀವು ಕೂಡ ಕಮೆಂಟ್ ಮೂಲಕ ಯಾವುದಾದ್ರೂ ವೇಸ್ಟ್ ಸಿವಂಥ ಯಾವುದಾದ್ರೂ ಮನೆಯಲ್ಲಿ ಸ್ವಲ್ಪ ಖರಾಬಾಗುವವರೆಗೂ ಅಂದರೆ ಮೊದಲೇ ಸ್ವಲ್ಪ ಕಮೆಂಟ್ ಮೂಲಕ ಹೇಳಿದರೆ ನಾನು ಅದರ ಬಗ್ಗೆ ವಿಡಿಯೋ ಮಾಡಾಕ್ತೇನೆ. ಮೊದಲಿಗೆ ಗೋಧಿ ಹಿಟ್ಟನ್ನು ತಗೊಂಡು ಬಾಳೆಹಣ್ಣನ್ನು ಪೂರ ಮೆತ್ತಗೆ ಆಗಿರೋಂಥ ಬಾಳೆಹಣ್ಣಿಂದ ಒಂದು ಪೂರಿ ಮಾಡಿ ತೋರಿಸ್ತಾ ಇದ್ದೇನೆ. ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ತುಪ್ಪ, ಎಣ್ಣೆ ಕೂಡ ಹಾಕೋಬೋದು. ಈ ಥರ ಮೆತ್ತಗೆ ಆಗಿರುವಂಥ ಬಾಳೆಹಣ್ಣು ಬೇಕಾದರೆ ಸ್ವಲ್ಪ ಸಕ್ಕರೆ ಅಂದರೆ ಒಂದು ಎರಡು ಸ್ಪೂನ್ ನಾಲ್ಕು ಸ್ಪೂನು ಸಕ್ಕರೆನೇ ಬೇಕಾದಷ್ಟು ಹಾಕ್ಕೊಳ್ಬೋದು. ಈ ಬಾಳೆಹಣ್ಣು ತುಂಬ ಸಿಹಿಯಾಗಿರೋದ್ರಿಂದ ನಾನು ಸಕ್ಕರೆ ಒಂದು ಸ್ಪೂನಷ್ಟೇ ಹಾಕಿದ್ದು. ಈ ಥರ ಚೆನ್ನಾಗಿ ಕಲಸಿ ಸ್ವಲ್ಪ ಮುಚ್ಚಿಡಬೇಕು. ಒಂದು ಮೂರು ನಿಮಿಷ ಅಥವಾ ಐದು ನಿಮಿಷ ಹಿಟ್ಟನ್ನು ನೆನೆಲ್ಬಿಟ್ಟು ನಂತರ ಲಟ್ಟಿಸಿ ಈ ಥರ ಮಾಡ್ಕೊಳ್ಬೇಕು.
ಬಾಳೆಹಣ್ಣನ್ನು ಎಲ್ಲ ಹಿಟ್ಟಿನಲ್ಲಿ ಕಲಸಿ
ಈ ಥರ ಲಟ್ಟಿಸಿ ಸ್ವಲ್ಪ ಮುಚ್ಚಿಟ್ಟಿದ್ದೆ. ಈ ಥರ ಪೂರಿ ಥರ ಸಪ್ರೇಟಾಗಿ ಕೂಡ ಮಾಡ್ಕೋಬೋದು. ನಾನು ಒಮ್ಮೆಗೆ ಮಾಡಿ ಒಟ್ಟಿಗೆ ಮಾಡಿ ಬಟ್ಟಲಿನ ಸಹಾಯದಿಂದ ಈ ಥರ ಮಾಡ್ತಾಯಿದ್ದೇನೆ. ಈ ಥರ ಮಾಡೋದ್ರಿಂದ ಬೇಗನೆ ಪೂರಿಗಳಾಗುತ್ತವೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತವೆ ಇವು. ದಪ್ಪಗೆ ಮಾಡಿದರೆ ಉಬ್ಬಿ ಬರುತ್ತವೆ. ನೀವು ಬೇಕಾದರೆ ತೆಳುವಾಗಿ ಮಾಡ್ಕೋಬೋದು, ಸಪ್ರೇಟಾಗಿ ಒಂದೊಂದು ಪೂರಿ ಕೂಡ ಮಾಡ್ಕೋಬೋದು. ಎಣ್ಣೆಯಲ್ಲಿ ಕರಿಬೇಕು. ಮೇಲ್ಗಡೆ ಎಣ್ಣೆ ಹಾಕೋದ್ರಿಂದ ಉಬ್ಬಿ ಬರುತ್ತೆ ಪೂರಿ. ಈ ಥರ ಮೇಲ್ಗಡೆ ಹಾಕಬೇಕು. ಬಾಳೆಹಣ್ಣು ಸಕ್ಕರೆ ಇರೋದ್ರಿಂದ ಈ ಥರ ಪೂರಿ ಕಲರ್ ಚೆನ್ನಾಗಿ ಬರುತ್ತೆ ನೋಡಿ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೇಲೆ ಬಿಸಿ ಬಿಸಿ ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಬಾಳೆಹಣ್ಣನ್ನು ನಿಮ್ಮಲ್ಲಿದ್ದರೆ ಈ ಥರ ಉಪಯೋಗ ಮಾಡಿಕೊಳ್ಳಿ. ಮಕ್ಕಳು ಬಾಳೆಹಣ್ಣು ತಿನ್ನೋದಿಲ್ಲ, ಆವಾಗ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಣ್ಣು ಮೆತ್ತಗಾಗಿದೆ ಅಂತ ವೇಸ್ಟ್ ಮಾಡೋ ಬದಲು ಈ ಥರ ಉಪಯೋಗನ ಮಾಡಿಕೊಳ್ಳಿ. ಕಸದಿಂದ ರಸ ಭಾಗ ಒಂದು ನೋಡಿದ್ರಿ. ಇನ್ನೊಂದು ವಿಡಿಯೋ ಮತ್ತೊಂದು ವಿಡಿಯೋ ಮತ್ತೆ ಬರ್ತೇನೆ. ಇನ್ನೊಬ್ಬರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ನೋಡಿ, ಈ ಥರ ನೀವು ದೊಡ್ಡ ಬಾಣಲಿ ಇಟ್ಟು ಒಟ್ಟಿಗೆ ಕೂಡ ಹಾಕಿ ಮಾಡ್ಕೋಬೋದು. ಸ್ವಲ್ಪನೇ ಹಿಟ್ಟಿರೋದ್ರಿಂದ ನಾನು ಎರಡು ಬಾಳೆಹಣ್ಣಿಂದ ಮಾಡಿರೋದ್ರಿಂದ ಸಣ್ಣ ಬಾಳೆಹಣ್ಣು ಇಟ್ಟಿದ್ದೇನೆ.
ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ, ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿವೆ. ಈ ಥರ ಸಪ್ರೇಟ್ ಸಪ್ರೇಟಾಗಿ ಕೂಡ ಮಾಡ್ಕೋಬೋದು. ಇವನ್ನ ಸೇವ್ ಮಾಡಿಟ್ಕೊಳ್ಳಿ. ಯಾವಾಗಾದರೂ ಬಾಳೆಹಣ್ಣು ತುಂಬ ಇದ್ದರೆ ಆವಾಗ ಈ ಥರ ಮಾಡ್ಕೊಳ್ಳೋಕೆ ಬರುತ್ತೆ. ಕೆಲವೊಮ್ಮೆ ಬಾಳೆಹಣ್ಣು ಎಷ್ಟು ತಿಂದರೂ ಕೆಲವೊಮ್ಮೆ ಉಳಿದು ಬಿಡುತ್ತವೆ. ಆಗ ಈ ಥರ ಮಾಡ್ಕೊಂಡು ನೋಡಿ, ಒಮ್ಮೆ ಆದರೂ ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗಿರ್ತವೆ.
ಆದರೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ಬೋದು.
ನೀವು ಯಾವುದೇ ಇದರದೇ ಬಗ್ಗೆ ಕೇಳಬೇಕಾದ್ರೆ ಕಮೆಂಟ್ ಮೂಲಕ ಹೇಳಿ, ನಾನು ವೀಡಿಯೋನ ಮಾಡಿ ಮತ್ತೆ ನಿಮಗೆ ಹಾಕ್ತೀನಿ. ನೋಡಿ, ಈ ಥರ ಆಗುತ್ತವೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿವೆ. ಈ ಥರ ಆಗಿವೆ ನೋಡಿ. ಜಾಮ್ ಹಚ್ಕೊಂಡು ಕೂಡ ತಿನ್ಬೋದು, ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಕೂಡ ತಿನ್ಬೋ ಹಾಗೆ ತಿನ್ಬೋದು. ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆ ಹಾಕಿದರೆ ನೀವು ಚಟ್ನಿ, ಮಾವಿನಕಾಯಿ ಚಟ್ನಿ ಕೂಡ ಕೂಡ ತಿನ್ಬೋದು, ಯಾವುದಾದ್ರೂ ಪಲ್ಯ ಕೂಡ ಕೂಡ ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಾಗಿವೆ. ಟ್ರೈ ಮಾಡಿ ನೋಡಿ ಒಮ್ಮೆ.